ಕಿತ್ತೂರು ಕೋಟೆ ನಿರ್ಮಾಣ ಆದಂತ ಇಯರ್ ಯಾವುದು?
1600 ಹೇಳಿದ್ನಲ್ಲ, 1676ರಿಂದ 86 ಅಂದಾಜಾಗಿ ಇತಿಹಾಸದ ಪುಸ್ತಕಗಳಲ್ಲಿ ದಾಖಲಿಸಿರ್ತಕ್ಕಂಥ ಕಾಲಘಟ್ಟ 1676ರಿಂದ 86ರ ಅವಧಿಯಲ್ಲಿ.
ಹಾ, ಓಕೆ ಓಕೆ. ಹ್ಮ್. 86. ಹಾ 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 ಹಾ.
ಆತನ ಅವಧಿಯಲ್ಲಿ ಕಿತ್ತೂರಿನ ಪ್ರಮುಖ ಐತಿಹಾಸಿಕ ಸ್ಥಳಗಳಾಗಿರ್ತಕ್ಕಂಥ ಕಿತ್ತೂರು ಕೋಟೆ, ಕಿತ್ತೂರಿನ ಕಲ್ಮಠ ಮತ್ತು ಚೌಕಿ ಮಠಗಳು ಅಲ್ಲಪ್ಪಗೌಡ ದೇಸಾಯಿಯ ಆಳ್ವಿಕೆಯಲ್ಲಿಯೇ ನಿರ್ಮಾಣ ಆಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ನಮ್ಗೆ ಇತಿಹಾಸದ ದಾಖಲೆಯಿಂದ ತಿಳಿದು ಬರ್ತದೆ.
ಹ್ಮ್ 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 ಹ್ಮ್. ಓಕೆ.
ಇದು ಆದ ನಂತರದಲ್ಲಿ ಕಿತ್ತೂರಿನಲ್ಲಿ ಏಳನೇ ದೊರೆಯೊಬ್ಬನು ಬರ್ತಾನೆ, ಮಾಳ್ವ ರುದ್ರ ಸರ್ಜಾ ಅಂತೇಳಿ.
ಹ್ಮ್. ಮಾಳ್ವ ರುದ್ರ ಸರ್ಜನ್.
ಸರ್ಜ.
ಹಾ.
ಆತನ ವಿದ್ಯಾಭ್ಯಾಸಕ್ಕೆ ಉತ್ತರ ಭಾರತಕ್ಕೆ ಕಳಿಸಿದಂಥ ಸಂದರ್ಭದಲ್ಲಿ ಉತ್ತರ ಭಾರತದಲ್ಲಿ ಒಬ್ಬ ಪಾತ್ರದವಳು ಅಂತೇಳಿ, ಅಂದ್ರೆ ನಾಟಕವನ್ನ ದಲ್ಲಿ ಅಭಿನಯ ಮಾಡ್ತಕ್ಕಂಥ ಓರ್ವ ಯುವತಿಯನ್ನ, ತರುಣಿ, ಅನ್ಯಧರ್ಮೀಯ ಯುವತಿಯನ್ನ ಮದುವೆ ಆಗ್ತಾನೆ ಅಂತ ಮದುವೆ ಕರ್ಕೊಂಡ್ಬರ್ತಾನೆ.
ಹ್ಮ್ ಹ್ಮ್. ಓಕೆ. ಹ್ಮ್. ಕಲಾವಿದೆ. ಹಾ ಹಾ ಹಾ. ಓಕೆ.
ಅದನ್ನ ಸಂಸ್ಥಾನದಲ್ಲಿ ಬಹಳಷ್ಟು ವಿರೋಧಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಹೀಗಾದಂಥ ಸಂದರ್ಭದಲ್ಲಿ ಮಾಳ್ವರುದ್ರ ಸರ್ಜನ್ಗೂ ಮತ್ತು ಆತನ ಸಹೋದರಿಗೂ ಸಾಕಷ್ಟು ಸಂಘರ್ಷ ನಡೆದು ಆ ಸಂಘರ್ಷ ನಡೆಯುತ್ತೆ.
ಹ್ಮ್
ಇಂಥ ಸಂದರ್ಭದಲ್ಲಿ ಮಾಳ್ವರುದ್ರ ಸರ್ಜಾ ಕಿತ್ತೂರನ್ ಬಿಟ್ಟು ಅವಳು ಆ ನಿರಂಜನಿ ಅಂತ ಏನಿರ್ತಾರಲ್ಲ, ಅಂದ್ರೆ ಕರ್ಕೊಂಬಂದಿರ್ ಅನ್ಯಧರ್ಮೀಯ ಯುವತಿಯನ್ನೇನ ಮದುವೆ ಆಗ್ಬೇಕಂತ ಕರ್ಕೊಂಬಂದಿರ್ತಲ್ಲ, ಅವಳಿಗಾಗಿನೇ ದೇಶ್ನೂರಲ್ಲಿ ಒಂದು ಕೋಟೆಯನ್ನ ಕಟ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ದೇಶ್ನೂರಲ್ಲಿ ನಿರಂಜನಿ ಮಹಲ್ ಅಂತಿದೆ ಅದು.
ಓಕೆ. ಹ್ಮ್ ಹ್ಮ್
ಬಹುಶಃ ಎಷ್ಟೇ ವಿರೋಧ ಬಂದರೂ ಆ ಪ್ರೇಮವನ್ನ ಬಿಟ್ಕೊಡೋದಿಲ್ಲ. ಅವಳಿಗಾಗಿನೇ ದೇಶ್ನೂರಲ್ಲಿ ಒಂದು ಕೋಟೆಯನ್ನ ಕಟ್ಕೊಂಡ್ಬಿಟ್ಟು ಅವಳ ಜೊತೆಗೆ ಇರ್ತಕ್ಕಂಥದ್ದು ಕಿತ್ತೂರಿನ ಇತಿಹಾಸದಲ್ಲಿ ಒಂದು ಅಮರ ಪ್ರೇಮದ ಕತೆ ಅದು.
ಹ್ಮ್ ಹ್ಮ್. ಪ್ರೇಮ. ಸೊ ಮಾಳ್ವ ರುದ್ರಸ್ವಾಮಿ, ರುದ್ರ ಸರ್ಜಾ ಮತ್ತೆ ಹುಡುಗಿ ಹೆಸರು ನಿರಂಜನಿ.
ಮಾಳವ ರುದ್ರ ಸರ್ಜಾ, ನಿರಂಜನಿ ಅಂತೇಳಿ.
ಓಕೆ.
ಅಂದ್ರೆ ಅವಳು ಪಾತ್ರದವಳು, ಅಂದ್ರೆ ಅವಳಿಗೆ ಕಲಾವಿದೆ, ಅವಳನ್ನ ಇದಾಗ್ತಾರೆ.
ಕಲಾವಿದೆ. ಹಾ.
ಅದು ಸಂಸ್ಥಾನದಲ್ಲಿ ವಿರೋಧ
ಹ್ಮ್ ಹ್ಮ್. ಸೊ ಕೊನೆಗೆ ಏನೇ ಆದ್ರೂ ಕೂಡ ಅವ್ರನ್ನ ಕೈ ಬಿಡಲ್ಲ ಅವರು.
ಬಿಡೋದಿಲ್ಲ.
ಹಾ.
ಅವಳಿಗಾಗಿನೇ ದೇಶ್ನೂರಲ್ಲಿ ಒಂದು ಕೋಟೆಯನ್ನು ಕಟ್ಟಿಸಿ ನಿರಂಜನಿ ಮಹಲ್ ಅಂತ ಕರೀತಾರೆ.
ಹ್ಮ್ ಹ್ಮ್.
ಇದಿಷ್ಟು ಆಗ್ತದೆ.
ಓಕೆ.
ಇದಾದ ನಂತರದಲ್ಲಿ ಬರ್ತಕ್ಕಂತಹ ಕಿತ್ತೂರಿನ ಪ್ರಮುಖ ದೊರೆ ಅಂತಂದ್ರೆ ವೀರಪ್ಪ ದೇಸಾಯಿ.
ಹ್ಮ್. ಓಕೆ. ಹಾ
1749ರಿಂದ 1782ರವರೆಗೆ ಕಿತ್ತೂರಿನ ಆಳ್ವಿಕೆಯನ್ನ ಮಾಡಿರ್ತಕ್ಕಂತಹ ವೀರಪ್ಪ ದೇಸಾಯಿ ಕಿತ್ತೂರಿನ ಪ್ರಮುಖವಾಗಿರ್ತಕ್ಕಂತಹ ದೊರೆ.
ಹಾ. ದೇಸಾಯಿ. ಹ್ಮ್ ಹ್ಮ್
ಈತನ ಅವಧಿಯಲ್ಲಿ ಬಹುಶಃ ಇತಿಹಾಸದಲ್ಲಿ ಪೇಶ್ವೆಗಳು ಬಹಳ ಬಲಿಷ್ಠರಾಗಿರ್ತಕ್ಕಂಥ, ಭಾರತದ ರಾಜಕೀಯ ಇತಿಹಾಸವನ್ನು ನೋಡಿದಾಗ ಒಂದು ಕಡೆಗೆ ಬ್ರಿಟಿಷರು, ಹೈದರಾಬಾದಿನ ನಿಜಾಮ, ಮೊಘಲರು ಮತ್ತು ಪೇಶ್ವೆಗಳು ಹೆಚ್ಚು ಕಡಿಮೆ ಒಂದ್ ರೀತಿ ಸಮಾನವಾಗಿರ್ತಕ್ಕಂಥ ರಾಜಕೀಯ ಶಕ್ತಿಯನ್ನ ಹೊಂದಿರತಕ್ಕಂಥ ಆ ಪೇಶ್ವೆಗಳನ್ನ ಸೋಲಿಸಿರ್ತಕ್ಕಂಥ ದೊರೆ ಯಾರು ಅಂತಂತಂದ್ರೆ ವೀರಪ್ಪ ದೇಸಾಯಿ.
ಹ್ಮ್ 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 ಹ್ಮ್. ಎಸ್. ಹ್ಮ್. ಓಕೆ.
ದೊರಂತ 1779ರಲ್ಲಿ ಗೋಕಾಕ್ದಲ್ಲಿ ನಡೆದಿರ್ತಕ್ಕಂಥ ಕಾಳಗದಲ್ಲಿ ವೀರಪ್ಪ ದೇಸಾಯಿನ ಮೋಸದಿಂದ ಸೆರೆ ಹಿಡಿದ್ಬಿಟ್ಟು ಮೀರಜ್ನಲ್ಲಿ ಬಂಧನದಲ್ಲಿ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲೇನೆ ಅಂತ್ಯ ಆಗ್ತಾನೆ ವೀರಪ್ಪ ದೇಸಾಯಿ. ಹಾಗಾಗಿ ವೀರಪ್ಪ ದೇಸಾಯಿ 1782ರಲ್ಲಿ ನಿಧನ ಹೊಂದಿದಂತಹ ಸಂದರ್ಭದಲ್ಲಿ ಇಲ್ಲಿಂದ ಸೈನಿಕರು ಹೋಗಿ ಆತನ ಶವವನ್ನು ತೆಗೆದುಕೊಂಡು ಬಂದು ಕಿತ್ತೂರಿನ ಕಲ್ಮಠದಲ್ಲಿ ಅಂತ್ಯಕ್ರಿಯೆ ಮಾಡಿದರ್ತಕ್ಕಂಥದ್ದನ್ನ ಈತನ ಸ್ಮಾರಕ ಅಥವಾ ಸಮಾಧಿಯನ್ನ ಇವತ್ತಿಗೂ ಸಹಿತ ನಾವು ಕಾಣ್ಲಿಕ್ಕೆ ಸಿಗ್ತದೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಈತನ್ಗೆ ವೀರಪ್ಪ ದೇಸಾಯಿಗೆ ಮಕ್ಕಳು ಇಲ್ಲದೆ ಇರೋ ಕಾರಣಕ್ಕಾಗಿ ಆ ವೀರಪ್ಪ ದೇಸಾಯಿ ತನ್ಗೆ ಓರ್ವ ಮಗ ಬೇಕು ಅಥವಾ ಸಂಸ್ಥಾನವನ್ನ ಮುನ್ನಡೆಸ್ಲಿಕ್ಕೆ ಬೇಕು ಅಂತೇಳಿ ಓರ್ವನನ್ನ ದತ್ತಕ್ಕೆ ತೆಗೆದುಕೊಳ್ತಾರೆ.
ಹ್ಮ್ ಹ್ಮ್ ಯಾರು?
ಆತ ಯಾರು ಅಲ್ಲ, ರಾಣಿ ಚೆನ್ನಮ್ಮಾಜಿಯ ಗಂಡನಾಗಿರ್ತಕ್ಕಂತಹ ಮಲ್ಲಸರ್ಜ ದೇಸಾಯಿ.
ಹ್ಮ್ ಹಾ, ಮಲ್ಲ ಸರ್ಜಾ. ಹಾ, ಕರೆಕ್ಟ್.
ಧಾರವಾಡ ಹತ್ರ ಬೋಗೂರ್ ಅಂತಕ್ಕಂಥ ಒಂದು ಗ್ರಾಮ ಇದೆ. ಆ ಬೋಗೂರದ ಒಂದು ಗೌಡ ಮನೆತನದಿಂದ ಓರ್ವ ಯುವಕನನ್ನೇ ತೆಗೆದುಕೊಂಡು ಬಂದು ಆ ಸಂಸ್ಥಾನದವರು ಪಟ್ಟ ಕಟ್ತಾರೆ.
ಹ್ಮ್ ಹ್ಮ್
ಯಾಕೆ ಬೋಗೂರವರು ಮಲ್ಲಸರ್ಜ ದೇಸಾಯಿ ಅಂದ್ರೆ 1782ರಲ್ಲಿ ವೀರಪ್ಪ ದೇಸಾಯಿ ನಿಧನ ಹೊಂದಿದಂತಹ ಸಂದರ್ಭದಲ್ಲಿ ಈ ಮಲ್ಲಸರ್ಜ ದೇಸಾಯಿಗೆ ದತ್ತಕ್ಕೆ ತೆಗೆದುಕೊಂಡು ಪಟ್ಟ ಕಟ್ಟಿ ಆತನನ್ನ ಈ ಸಂದರ್ಭದಲ್ಲಿ ಮಲ್ಲಸರ್ಜ ದೇಸಾಯಿಯ ಅವಧಿ ಬಹಳ ಕ್ರೂಷಿಯಲ್, ಭಾರತದ ಇತಿಹಾಸದಲ್ಲಿ ಬಹಳ ಸಂದಿಗ್ಧತೆಯ ಕಾಲಘಟ್ಟ.
ಓ, ಧಾರವಾಡ ಜಿಲ್ಲೆಯಲ್ಲಿರುವಂತ ಬೋಗೂರು ಅವರು. ಓಕೆ ಓಕೆ. ಹಾ ಹಾ. ಹ್ಮ್ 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 ಹ್ಮ್
ಯಾಕಂದ್ರೆ 1782ರಿಂದ 1816 ಆತನ ಕಾಲಘಟ್ಟ.
ಓಕೆ.
ಈ ಕಾಲದಲ್ಲಿ ನೋಡಬಹುದು ಆಂಗ್ಲೋ ಮೈಸೂರು ಯುದ್ಧಗಳು ನಡೆದಿರ್ತಕ್ಕಂಥದ್ದು ಇದೇ ಕಾಲಘಟ್ಟದಲ್ಲಿ, ಆಂಗ್ಲೋ ಮರಾಠ ಯುದ್ಧಗಳು ನಡೆದಿರ್ತಕ್ಕಂಥದ್ದು ಇದೇ ಕಾಲಘಟ್ಟದಲ್ಲಿ.
ಹೌದು. ಹ್ಮ್ ಹ್ಮ್
ಹಾಗಾಗಿ ಅಲ್ಲಿ ನಡೆದಿರ್ತಕ್ಕಂಥ ಯುದ್ಧಗಳು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಿತ್ತೂರಿನ ಮೇಲೆ ಏನಾಗ್ತದೆ ಅಂತಂದ್ರೆ ಪರಿಣಾಮ ಬೀರ್ತದೆ.
ಹ್ಮ್ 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 ಹ್ಮ್
ಮಲ್ಲಸರ್ಜ ದೇಸಾಯಿ 1782ರಲ್ಲಿ ಅಧಿಕಾರಕ್ಕೆ ಬಂದ ಸ್ವಲ್ಪದರಲ್ಲಿ 1785ರಲ್ಲಿ ಟಿಪ್ಪು ಸುಲ್ತಾನ್ ನವಲ್ಗುಂದ ನರ್ಗುಂದದ ಮೇಲೆ ದಾಳಿ ಮಾಡಿ ವಶಪಡಿಸ್ಕೊಂಡು ಮರಳಿ ಹೋಗ್ತಾನೆ.
ಹ್ಮ್ ಹ್ಮ್ ಓಕೆ.
ಹೋಗ್ತಕ್ಕಂಥ ಸಂದರ್ಭದಲ್ಲಿ ತನ್ನ ಸೇನಾಧಿಪತಿಗಳಿರ್ತಾರೆ ಬರಾನುದ್ದೀನ್ ಖಾನ್ ಮತ್ತು ವೆಂಕಟರಂಗಯ್ಯ ಅನ್ನೋರ್ಗೆ ಕಿತ್ತೂರಿನ ಮೇಲೆ ದಾಳಿ ಮಾಡಿ ಕಿತ್ತೂರನ್ನ ವಶಪಡಿಸ್ಕೊಂಡು ಬರ್ಲಿಕ್ಕೆ ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
10,000 ಸೈನಿಕರು ಇರ್ತಾರೆ.
ಹ್ಮ್
ಬಹುಶಃ ಅವ್ರು ಬಂದು ಕಿತ್ತೂರಿನ ದೊರೆಯಾಗಿರ್ತಕ್ಕಂಥ ಮಲ್ಸರ್ಜ ದೇಸಾಯಿ, ಕಿತ್ತೂರಿನ ದಿವಾನರಾಗಿರ್ತಕ್ಕಂತಹ ಗುರುನಾಥ್ ಪಂತ್, ತಿಮ್ಮಾಜಿ ಪಂತ್ ಮತ್ತು ಆತನ ಸಹೋದರ ಇರ್ತಾನೆ ಗುರುನಾಥ್ ಪಂತ್ ಅಂತೇಳಿ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಸಣ್ಣ ಚಂದ್ ಬಸಪ್ಪ, ಒಟ್ಟಿನಲ್ಲಿ 5 ಜನರನ್ನ ಕಿತ್ತೂರಿನಿಂದ ಅಪಹರಣ ಮಾಡ್ಕೊಂಡು ಹೋಗಿ ಶ್ರೀರಂಗಪಟ್ಟಣದ ಕಬ್ಬಾಳ ದುರ್ಗದಲ್ಲಿ ಸೆರೆಯಲ್ಲಿಡ್ತಾರೆ
ಹ್ಮ್ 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 ಹ್ಮ್
1785ರಲ್ಲಿ.
ಓಕೆ.
ಒಂದ್ ಫೈನ್ ಮಾರ್ನಿಂಗ್ ಏನಾಗ್ತದೆ ಗೊತ್ತಿಲ್ಲ, ಶ್ರೀರಂಗಪಟ್ಟಣದ ಕಬ್ಬಾಳ ದುರ್ಗದಲ್ಲಿ ಇದ್ದಾಗ ಶ್ರೀರಂಗಪಟ್ಟಣದಲ್ಲಿ ಬಹಳ ಪ್ರಖ್ಯಾತ ದೇವತೆ ಅಂದ್ರೆ ಕಬ್ಬಾಳಮ್ಮ.
ಹ್ಮ್ ಓಕೆ. ಹಾ.
ಮಲ್ಸರ್ಜ ದೇಸಾಯಿ ಪ್ರತಿನಿತ್ಯ ಪ್ರಾರ್ಥಿಸ್ತಿದ್ದ, ನನ್ನ ಬಿಡುಗಡೆಯಾಗಿ ನನ್ನ ಸಂಸ್ಥಾನವನ್ನು ಸೇರಿದ್ರೆ ನನ್ನ ಸಂಸ್ಥಾನದಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಒಂದು ದೇವಸ್ಥಾನವನ್ನ ನಾನು ಕಟ್ತೀನಿ ಅಂತೇಳಿ ಮಲ್ಲಸರ್ಜ ದೇಸಾಯಿ ಪ್ರಾರ್ಥಿಸ್ತಿದ್ದ.
ಹ್ಮ್ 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 ಹ್ಮ್
ಅದು ಒಂದು ಯಾವ ದಿನನೋ ಗೊತ್ತಿಲ್ಲ, ಅದೃಷ್ಟನ ಮಲ್ಲಸರ್ಜ ದೇಸಾಯಿ ಮತ್ತು ಆತನ PA ಇರ್ತಾನೆ ಮಡಿವಾಳಪ್ಪ ಕುಂಬಾರ್ ಅಂತೇಳಿ, ಆತನ ಅವರಿಬ್ರು ಆ ಕಬ್ಬಾಳ ದುರ್ಗದಿಂದ ತಪ್ಪಿಸ್ಕೊಂಡು ಹೊರಗಡೆ ಬರ್ತಾರೆ.
ಹಾ ಹಾ ಹಾ. ಹ್ಮ್ ಹ್ಮ್. ಓ.
ಹೊರಗಡೆ ಬಂದಂತ ಸಂದರ್ಭದಲ್ಲಿ ಮಲ್ಸರ್ಜ ದೇಸಾಯಿ ಎಲ್ಲಿಗೆ ಹೋಗ್ತಾನಂತಂದ್ರೆ ಕೊಯಮತ್ತೂರ್ಗೆ ಹೋಗ್ತಾನೆ.
ಹ್ಮ್
ಕೊಯಮತ್ತೂರ್ಗೆ ಯಾಕೆ ಹೋಗ್ತಾನೆ ಅಂತಂದ್ರೆ ಅವಾಗ ಕೊಯಮತ್ತೂರಲ್ಲಿ ಬ್ರಿಟಿಷರ ಆಡಳಿತ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಕಾಲಘಟ್ಟ ಹೇಗಿರ್ತದೆ ಅಂತಂದ್ರೆ ಇದು 1788ರ ಕಾಲಘಟ್ಟ.
ಹ್ಮ್
ಎರಡು ಆಂಗ್ಲೋ ಮೈಸೂರು ಯುದ್ಧ ಮುಗಿದು ಮೂರನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ವೇದಿಕೆ ರೆಡಿಯಾಗಿರ್ತದೆ.
ಹ್ಮ್ ಹ್ಮ್
ಹಾಗಾಗಿ ಟಿಪ್ಪು ಮತ್ತು ಬ್ರಿಟಿಷರು ಸಹಜ ವೈರಿಗಳಿರ್ತಾರೆ.
ಹ್ಮ್
ಮತ್ತೆ ನಾವು ತಪ್ಪಿಸ್ಕೊಂಡು ಹೋಗ್ತಕ್ಕಂಥ ಕಾಲಘಟ್ಟದಲ್ಲಿ ಟಿಪ್ಪುವಿನ ಸೈನಿಕರಿಗೆ ನಾವೇನಾದ್ರೂ ಸೆರೆ ಸಿಕ್ಕರೆ ನಮ್ಮನ್ನ ಅಥವಾ ನಮ್ಗೆ ಸಹಾಯ ಹಸ್ತ ನೀಡ್ಲಿಕ್ಕೆ ಒಬ್ಬರ ಅನುಕೂಲ ಬೇಕಾಗ್ತದೆ ಅನ್ನೋ ಒಂದು ಕಾರಣಕ್ಕಾಗಿ ನಾವು ಕಬ್ಬಾಳ ದುರ್ಗದಂತ ತಪ್ಪಿಸ್ಕೊಂಡು ಕೊಯಮತ್ತೂರ್ಗೆ ಹೋಗ್ತಾರೆ.
ಹ್ಮ್ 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 ಹ್ಮ್
ಅಲ್ಲಿ 2 ತಿಂಗಳಿದ್ದು ಅಲ್ಲಿ ಒಂದಿಷ್ಟು ಗ್ರಾಮಗಳ ಮೇಲೆ ಆಡಳಿತವನ್ನ ಮಾಡಿ ಬ್ರಿಟಿಷರ ಮೆಚ್ಚುಗೆಯನ್ನ ಗಳಿಸಿ ಅಲ್ಲಿಂದ ಶ್ರೀಶೈಲ್ ಬರ್ತಾರೆ.
ಹ್ಮ್ ಹ್ಮ್
ಶ್ರೀಶೈಲದಿಂದ ಬಿಜಾಪುರ, ಬಬಲೇಶ್ವರ, ಬೈಲಹೊಂಗಲ ಮತ್ತು ಕಿತ್ತೂರಿಗೆ ಬಂದು ತಲುಪ್ತಾರೆ.
ಹ್ಮ್ ಹ್ಮ್.
ಇದು 1788ರಲ್ಲಿ ನಡೆದಿರ್ತಕ್ಕಂಥ ಕಾಲಘಟ್ಟ.
ಹಾ.
ಇನ್ನು ಮುಂದೆ ಅಂತೂ ಬಹಳಷ್ಟು ಸಂಘರ್ಷ ಆಗ್ತವೆ, ಯಾಕಂದ್ರೆ
ಓಕೆ. ಈಗ ನಾವು ಪ್ರಮುಖವಾಗಿ ಬಂದ್ಬಿಡೋಣ. ಈಗ ಮಲ್ಲಸಜ್ಜ ಅವರನ್ನ ಯಾವಾಗ ರಾಣಿ ಚೆನ್ನಮ್ಮ ಅವರು ಮದುವೆ ಆಗ್ತಾರೆ?
ಅದು ಬರ್ತದೆ, ನೆಕ್ಸ್ಟ್ ಬರ್ತದೆ.
ಅವ್ರು ಎಲ್ಲಿ ಅವರು? ಎಸ್.
ಇದಾದ ನಂತರದಲ್ಲಿ ಮಲ್ಲಸರ್ಜ ದೇಸಾಯಿಗೆ
ಹ್ಮ್
ಸವದತ್ತಿ ತಾಲೂಕಿನಲ್ಲಿ ಇರ್ತಕ್ಕಂಥ ತಲ್ಲೂರ್ ಅಂತಕ್ಕಂಥ ಅದು ಒಬ್ಬರು ದೇಶಗತಿ ಇದ್ದಾರೆ.
ಹ್ಮ್
ದೇಸಾಯಿಯ ಮಗಳಾಗಿರ್ತಕ್ಕಂಥ ರಾಣಿ ರುದ್ರಮ್ಮನವರನ್ನ ವಿವಾಹ ಮಾಡಿಕೊಟ್ಟಿರ್ತಾರೆ.
ಹ್ಮ್ ಹ್ಮ್. ಓಕೆ.
ಒಂದ್ ಸಂದರ್ಭದಲ್ಲಿ ಮಲ್ಸರ್ಜ ದೇಸಾಯಿ ಕಾಕತಿ ಕಡೆಗೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಧೂಳಪ್ಪಗೌಡ ದೇಸಾಯಿಯವರ ಸಂಪರ್ಕಕ್ಕೆ ಬಂದು ಅವರ ಮಗಳಾಗಿರ್ತಕ್ಕಂಥ ರಾಣಿ ಚೆನ್ನಮ್ಮನ ಜೊತೆಗೆ ವಿವಾಹ ಸಂಬಂಧ ನೆರವೇರಿ ಎರಡನೇ ಮದುವೆ.
ಹ್ಮ್ ಹ್ಮ್ ಹ್ಮ್. ಎರಡನೇ ಮದುವೆ. ಹಾ ಹಾ.
ಬಹುಶಃ ಆ ಭಾರತದ ರಾಜಕೀಯ ವ್ಯವಸ್ಥೆಯಲ್ಲಿ ಇವತ್ತಿಗೂ ನೋಡ್ಬೋದು ಅಥವಾ ರಾಜ ಸಂಪ್ರದಾಯದಲ್ಲೂ ನೋಡ್ಬೋದು, ಅಲ್ಲಿ ಬಹುಪತ್ನಿತ್ವ ಕಾಮನ್ ಆಗಿರ್ತಕ್ಕಂಥದ್ದನ್ನ ಇತಿಹಾಸದಲ್ಲಿ ನಾವು ಗಮನಿಸಿದೆ.
ಹ್ಮ್ ಹ್ಮ್. ಹೌದು. ನಿಜ ನಿಜ ನಿಜ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಮಲ್ಸರ್ಜ ದೇಸಾಯಿಯ ಇದು ಧೂಳಪ್ಪ ದೇಸಾಯಿಯವ್ರ ಮಗಳಾಗಿರ್ತಕ್ಕಂಥ ರಾಣಿ ಚೆನ್ನಮ್ಮನನ್ನ ವಿವಾಹ ಆಗ್ತಾರೆ.
ಹ್ಮ್ ಹ್ಮ್
ಇದಿಷ್ಟು. ಮತ್ತು ಆಗಿನ ಕಾಲ ಮಲ್ಸರ್ಜ ದೇಸಾಯಿ ಹೇಗಾಗ್ತದೆ ಅಂದ್ರೆ 1792ರಲ್ಲಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಮುಗಿಯುತ್ತೆ. ಅಲ್ಲಿ ಟಿಪ್ಪು ಸೋಲ್ತಾನೆ.
ಹ್ಮ್
ಸೋತಂತ ಸಂದರ್ಭದಲ್ಲಿ ತನ್ನ ಸಾಮ್ರಾಜ್ಯವನ್ನ ಶತ್ರುಗಳಿಗೆ ಬಿಟ್ಟುಕೊಡ್ಬೇಕಾಗ್ತದೆ.
ಹ್ಮ್.
ಅಂದ್ರೆ ಟಿಪ್ಪುವಿನ ಶತ್ರುಗಳು ಅವಾಗ ಯಾರಿದ್ರು? ಹೈದರಾಬಾದಿನ ನಿಜಾಮ, ಮರಾಠ ಪೇಶ್ವೆಗಳು ಮತ್ತು ಬ್ರಿಟಿಷರಿದ್ರು.
ಕರೆಕ್ಟ್. ಹ್ಮ್ ಹ್ಮ್
ಇವ್ರು ಮೂರು ಜನ ಟಿಪ್ಪುವಿನ ಸಾಮ್ರಾಜ್ಯವನ್ನ ಹಂಚ್ಕೊಳ್ತಾರೆ.
ಹ್ಮ್. ಹಾ.
ಮೂರನೇ ಆಂಗ್ಲೋ ಮೈಸೂರು ಯುದ್ಧಕ್ಕಿಂತ ಮುಂಚೆ ಕಿತ್ತೂರು ಟಿಪ್ಪುವಿನ ಸುಪರ್ದಿಗೆ ಒಳಪಟ್ಟಿರ್ತಕ್ಕಂಥ ಪ್ರದೇಶ ಆಗಿತ್ತು.
ಹ್ಮ್ ಹ್ಮ್
ಯಾವಾಗ ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಫಲಿತಾಂಶ ಏನಾಗ್ತದೆ ಅಂತಂದ್ರೆ ತುಂಗಭದ್ರಾ ನದಿ ಈಚೆಗಿನ ಪ್ರದೇಶವನ್ನ ಪೇಶ್ವೆಗಳಿಗೆ ಬಿಟ್ಟುಕೊಡ್ತೀವಿ ಅಂದಂತ ಸಂದರ್ಭದಲ್ಲಿ ಇದು ಪೇಶ್ವೆಗಳ ಸುಪರ್ದಿಗೆ ಬರ್ತದೆ.
ಹ್ಮ್ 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 ಹ್ಮ್. ಓಕೆ.
ಅಂದಿನ